ನಮಸ್ಕಾರ, ಹೇಗಿದ್ದೀರಾ? ಈ ವಿಡಿಯೋ ನೋಡಿದ್ಮೇಲೆ ಏನಂತೀರಾ ನಿಮಗೆ ಬಿಟ್ಟಿದ್ದು. ಮೈಸೂರಿನಲ್ಲಿ 9 ವರ್ಷದ ಮಗು ರೇಪ್ ಆ್ಯಂಡ್ ಮರ್ಡರ್ ಆಗಿದೆ. ನಾವು ನೀವು ದಸರಾಗೆ ಹೋಗಿದ್ವಿ, ಲೈಟಿಂಗ್ಸ್ ನೋಡ್ಕೊಂಡ್ವಿ, ಮನೆಗೆ ಸೇಫಾಗಿ ಬಂದ್ವಿ. ಹಾಗೆ ಆ ಹೆಣ್ಮಗು ಕೂಡ ದಸರಾ ನೋಡ್ದಂಗೂ ಆಗುತ್ತೆ. ದಸರಾ ರಜಾ ಇದೆ, ಅಪ್ಪ ಅಮ್ಮನ ಜೊತೆ ನಾನು ಕೂಡ ದೂರ ದೂರಿಗೆ ಹೋದಂಗಾಗುತ್ತೆ, ದಸರಾ ನೋಡ್ದಂಗಾಗುತ್ತೆ, ನಮ್ಮ ಅಪ್ಪ ಅಮ್ಮಂಗೆ ಸಹಾಯ ಮಾಡ್ದಂಗೂ ಆಗುತ್ತೆ ಅಂತ ಬಲೂನ್ ಮಾರಕ್ಕೆ ಅಂತ ಹೆಣ್ಮಗು ದೂರದ ಗುಲ್ಬರ್ಗದಿಂದ ಮೈಸೂರಿಗೆ ಬರ್ತಾಳೆ. 2 ದಿನ ವ್ಯಾಪಾರವೂ ಕೂಡ ಆಗುತ್ತೆ. ಹಿಂಗೆ ವ್ಯಾಪಾರ ಆಗ್ತಾ ಇತ್ತು. ರಾತ್ರಿ 11:30 12 ಗಂಟೆ ತನಕ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಬಂದು ಎಲ್ಲೋ ಒಂದು ಜಾಗ ಸಿಕ್ಕ ಕಡೆ ಮಲ್ಕೊಳ್ತಾ ಇದ್ರು. ಅಜ್ಜಿ ತೆಕ್ಕಿಲಿ ಬೆಚ್ಚಗೆ ಮಲ್ಕೊಂಡಿದ್ದ ಹೆಣ್ಮಗು ಬೆಳಗ್ಗೆ ನೋಡೋಷ್ಟೊತ್ತಿಗೆ ಕಾಣಿಸ್ಲೇ ಇಲ್ಲ. ನೋಡಿ, ಒಟ್ಟು 50 ಕುಟುಂಬ ಗುಲ್ಬರ್ಗದಿಂದ ಮೈಸೂರಿಗೆ ಅಂತ ಈ ಬಲೂನು ಗೊಂಬೆಗಳನ್ನು ಮಾರೋಕೆ ಅಂತ ಮೈಸೂರಿಗೆ ದಸರಾಗ್ ಬರ್ತಾರೆ. ವ್ಯಾಪಾರ ಕೂಡ ಮಾಡ್ತಾ ಇರ್ತಾರೆ. ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಮಲ್ಕೊಳ್ತಾ ಇರ್ತಾರೆ. ಹಾಗೆ ಈ ಹೆಣ್ಮಗಳು ಬಗ್ಗೆ ಮಾತಾಡ್ತಾ ಇದ್ನಲ್ಲ, ಇವ್ರದ್ದೊಂದು ಫ್ಯಾಮಿಲಿ ಅಂತ ನೋಡಿದ್ರೆ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಒಟ್ಟು 8 ಜನ ಮಕ್ಕಳು. ಯಾವುದೋ ಒಂದು ಮೂಲೆಯಲ್ಲಿ ಮಲ್ಕೊಂಡಿರ್ತಾರೆ. 12 ಗಂಟೆಗೆ ಮಲಗ್ತಾರೆ. ಬೆಳಗ್ಗೆ 4:30 5 ಗಂಟೆ ಅಷ್ಟೊತ್ತಿಗೆ ಮಳೆ ಬೀಳಕ್ ಶುರುವಾಗುತ್ತೆ. ಅಯ್ಯೋ ಮಳೆ ಬಂತಲ್ಲ, ಜಾಗ ಬದಲಾಯಿಸೋಣ ಅಂತ ಎದ್ ನೋಡಿದ್ರೆ ಅಜ್ಜಿ ಪಕ್ಕದಲ್ಲಿ ಮಲ್ಕೊಂಡ ಹೆಣ್ಮಗು ಕಾಣಲ್ಲ. ಯಾವ ಕ್ಷಣದಲ್ಲಿ ನಾಪತ್ತೆ ಆದ್ಲು ಅಂತ ಗೊತ್ತಿಲ್ಲ. ಬೆಳಗ್ಗೆ ಹಿಂಗೆ ಹುಡ್ಕೊಂಡು ಹುಡ್ಕೊಂಡು ಹೋಗ್ಬೇಕಾದ್ರೆ ಅವ್ರು ಮಲ್ಕೊಂಡಿದ್ದ ಒಂದು 100 ಮೀಟರ್ ಅಂತರ ಅಷ್ಟೇ, 100 ಮೀಟರ್ ಅಂತ ಅಂತರ, ಅರ್ಧಂಬರ್ಧ ಬಟ್ಟೆಯಲ್ಲಿ ಹೆಂಗ್ ಬೇಕು ಹಂಗೆ ಒದ್ದಾಡಿ ಜೀವ ಕಳ್ಕೊಂಡಿರುತ್ತೆ ಹೆಣ್ಮಗು. ಅದನ್ನ ಆ ಪರಿಸ್ಥಿತಿಲಿ ನೋಡಿದ ಆ ಮಗುವಿನ ತಾಯಿಗೆ ಅಥವಾ ಮಗುವಿನ ತಂದೆಗೆ, ಆ ಕುಟುಂಬಸ್ಥರಿಗೆ ಏನಾಗಬೇಡ. ಇನ್ವೆಸ್ಟಿಗೇಷನ್ ಆಗ್ಬೇಕಾದ್ರೆ ಗೊತ್ತಾಗುತ್ತೆ ರೇಪ್ ಅಟೆಂಪ್ಟ್ ಆಗಿದೆ ಅಥವಾ ಅತ್ಯಾಚಾರಕ್ಕೆ ಪ್ರಯತ್ನ ಆಗಿದೆ, ಆ ನಂತರ ಹೆಣ್ಮಗು ಸತ್ತೋಗಿದೆ ಅಂತ. ಯಾರವನು ಅಂತ ಕಂಡುಹಿಡಿಬೇಕಾದ್ರೆ CCTV ಫುಟೇಜ್ನ ತಗೊಳ್ತಾರೆ. ಆಗ ಗೊತ್ತಾಗುತ್ತೆ ಮಂಡ್ಯ ಕೇಸ್ನಲ್ಲಿ 2 ವರ್ಷ ಜೈಲಲ್ಲಿದ್ದ, ಈಗ ಒಂದು 4 ತಿಂಗಳ ಹಿಂದೆ ರಿಲೀಸ್ ಆಗಿದ್ದ. ಅದು ಯಾವ ಕೇಸ್ಗೆ? ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟ ಅನ್ನೋ ಕೇಸ್ಗೆ ಒಳಗೋಗಿರ್ತಾರೆ. ಆತನ ಚಲನವಲನ ಇವನ್ನೆಲ್ಲ ಗಮನಿಸಿ ಈಗ ಆ ಆರೋಪಿಯನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಪ್ರಶ್ನೆ, ಪಾಪ 3 ಕಾಸು ಮಾಡ್ಕೊಳ್ಳೋಣ, ದಸರಾ ರಜಾ ಹಿಂಗೆ ಕಳಿಯೋಣ ಅಂತ ಬಂದ ಹೆಣ್ಮಗು 9 ವರ್ಷ ರೀ. 9 ವರ್ಷ ಅಂದ್ರೆ ಏನು, ಹಬ್ಬಬ್ಬ ಅಂದ್ರೆ 3ನೇ ಕ್ಲಾಸ್ 4ನೇ ಕ್ಲಾಸ್ ಮಗು. ಅದಕ್ಕೆ ಈ ಸೆಕ್ಸ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಅತ್ಯಾಚಾರ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಇದ್ಯಾವುದು ಗೊತ್ತಿಲ್ಲದಲ್ಲೇ ಇರುವಂತಹ ವಯಸ್ಸಲ್ಲಿ ಅವನು ಯಾವನೋ ನಿದ್ರಲ್ಲಿ ಮಲಗಿರೋ ಮಗುವನ್ನ ಎಳ್ಕೊಂಡು ಹೋಗಿ ಈ ರೀತಿಯಾಗಿ ಆ ಮಗುವನ್ನ ಬಳಸ್ಕೊಂಡು ಕೊಂದಿದ್ದಾನೆ ಅಂದ್ರೆ ಯಾವ ಹಂತಕ್ಕೆ ಸಮಾಜ ಸಾಕ್ತಾ ಇದೆ. ಹೆಣ್ಮಕ್ಳ ಬಗ್ಗೆ ಕೆಲವ್ರು ಹೇಳ್ತಾರೆ, ಅಯ್ಯೋ ಅವ್ರು ಹಂಗೆ ಬಟ್ಟೆ ಹಾಕ್ತಾರೆ, ಹಿಂಗೆಲ್ಲ ಬಟ್ಟೆ ಹಾಕೊಂಡ್ರೆ ಮತ್ತೆ ಅತ್ಯಾಚಾರಗಳು ಅಥವಾ ಇಂಥ ಕೇಸ್ಗಳಾಗದೇ ಇರುತ್ತಾ ಅಂತ ಕೇಳ್ತಾರಲ್ಲ, ಇಂಥವ್ರಿಗೆ ನಾನೇನು ಸವಾಲು ಹಾಕಲ್ಲ, ಪ್ರಶ್ನೆ ಹಾಕಲ್ಲ. ನಿಮ್ಮ ಈ ಸ್ಟೇಟ್ಮೆಂಟಿಗೆ ನಾನು ಕಾಮೆಂಟೇ ಮಾಡಕ್ಕೆ ಹೋಗಲ್ಲ. ನಿಮ್ಮ ನಿಮ್ಮ ದೃಷ್ಟಿಕೋನ, ನಿಮ್ಮ ನಿಮ್ಮ ವೈಯಕ್ತಿಕ ಅಭಿಪ್ರಾಯಗಳು. ಹಾಗಾದ್ರೆ ನನ್ನ ಪ್ರಶ್ನೆ, ಈ ಮಗುವಿಗೆ ಏನಂತೀರಿ? ಈ ಮಗುವಿನ ಕೊಲೆಗೆ, ಈ ಮಗುವಿನ ಮೇಲಾಗಿರುವ ಅತ್ಯಾಚಾರಕ್ಕೆ ಏನಂತೀರಿ? ಆಕೆಯ ಬಟ್ಟೆ ಕಾರಣನಾ?
ಹರಕ್ಲು ಮುರುಕ್ಲು ಬಟ್ಟೆ, ಕೆದ್ರೋಗಿರೋ ಕೂದಲು, ಕೈಯಲ್ಲಿ ಒಂದು ಚಾಕ್ಲೇಟ್ ಸಿಕ್ಕಿ ಇಟ್ಕೊಂಡು ಮಲಗಿದ್ಲಂತೆ. ಅವ್ರ ತಂದೆ ತಾಯಿ ಕೊಟ್ಟಂತಹ ಚಾಕ್ಲೇಟನ್ನ ಗುಲ್ಬರ್ಗದಿಂದ ಕರ್ಕೊಂಡು ಬಂದಿದ್ರು ಅವ್ರ ಅಪ್ಪ ಅಮ್ಮ. ದಸರಾ ರಜಾ ಏನ್ ಮಾಡ್ತಾಳೆ ಇಲ್ಲಿದ್ದು, ನಮ್ ಜೊತೆ ನಾಲ್ಕು ಕಾಸು ಹಾಕಿ ದುಡಿಯುತ್ತೆ, ಮಗುವಿಗೂ ಕೂಡ ಓಡಾಡ್ದಂಗ ಆಗುತ್ತೆ, ಜಾಗ ಬದಲಾಗದಂಗ ಆಗುತ್ತೆ ಅಂತ ಸ್ಕೂಲ್ ರಜೆಯನ್ನ ಮುಗಿಸ್ಕೊಂಡು ಹೋಗೋಣ ಅಂತ ದಸರಾ ಕರ್ಕೊಂಡು ಬಂದಿದ್ರಂತೆ. ಇಲ್ಲಿ ಏನಂತೀರಿ? ಆ ಮಗುವಿನಲ್ಲಿ ಯಾವುದೋ ಅಂಗವನ್ನ ನೋಡಿ ಕಾಮಕ್ಕೆ ಪ್ರಚೋದನೆ ಕೊಡುವಂತಹ ಅಂಗ ಮಗುವಿನಲ್ಲಿ ಬೆಳವಣಿಗೆ ಆಗಿದೆ, ಹಂಗಾಗಿ ಅವನ ರೀತಿಯಾಗಿ ಉದ್ರಿಕ್ತನಾಗಿದ್ದಾನೆ ಅಂದ್ರೆ ಒಂದು ಅರ್ಥ. ಅದು ಅರ್ಥ ಅಲ್ಲ ನಾನು ಹೇಳಿದ್ದು, ಹಾಗಾದ್ರೆ ಒಂದ್ ರೀತಿ. ಬಟ್ ಈ ಮಗುವಿನಲ್ಲಿ ಏನ್ ನೋಡ್ದ? ಆ ಮಗುವನ್ನ ನೋಡ್ಬೇಕಾದ್ರೆ 9 ವರ್ಷದ ಮಗುವನ್ನ ನೋಡಿದಾಗ ಯಾರಿಗಾದ್ರೂ ಏನ್ ಭಾವನೆ ಬರುತ್ತೆ? ಮಗು ಸ್ಕೂಲಿಗೆ ಹೋಗ್ತಾ ಇದೆ, ಆಟ ಆಡ್ಕೊಂಡಿರುವಂತಹ ಮಗು, ಆ ಮಗುವಿನಲ್ಲೂ ನೀನು ಕಾಮದ ಒಂದು ಏನ್ ಹೇಳ್ತಾರೆ ಆ ಪದವನ್ನ, ಆ ಮಗುವನ್ನ ನೋಡಿದಾಗ್ಲೂ ನಿನ್ಗೆ ಕಾಮ ಅನ್ನೋದು ಉದ್ರೇಕ ಆಗುತ್ತೆ, ನಿನಗೆ ಆ ಮಗುವನ್ನ ಆ ರೀತಿಯಾಗಿ ಹರಿದು ತಿನ್ಬೇಕು ಅಂತ ಅನ್ಸುತ್ತೆ ಅಂದಾಗ ಒಬ್ಬ ಕಾಮಾಂಧನಿಗೆ ಹೆಣ್ಮಕ್ಳ ಬಟ್ಟೆ ವಿಚಾರ ಅಥವಾ ಇನ್ನೊಂದು ವಿಚಾರ ಎಲ್ ಸರ್ ಬರುತ್ತೆ? ಇದು ನನ್ನ ಪ್ರಶ್ನೆ. ನೀವು ಆ ಕಾಮೆಂಟ್ ಹಾಕೋದು, ಅವಳು ಸರಿಯಾಗಿ ಬಟ್ಟೆ ಹಾಕಿರ್ಲಿಲ್ಲ ಅನ್ನೋದು, ಆ ಕಾಮೆಂಟ್ ತಪ್ಪು ಅಂತನೂ ಹೇಳಕ್ ಹೋಗಲ್ಲ, ನಾನು ಸರಿ ಅಂತನೂ ಹೇಳಕ್ ಹೋಗಲ್ಲ. ಆದ್ರೆ ಈ ಮಗುವಿಗಾಯ್ತಲ್ಲ, ಇದಕ್ಕೇನಂತ ಉತ್ತರ ಕೊಡ್ತೀರಿ? ಈಗ ಅರೆಸ್ಟ್ ಮಾಡಿದಾರೆ ಅವನ್ನ. ಆ ತಾಯಿ ಗೋಳಾಡ್ಕೊಂಡು ನನ್ನ ಮಗಳನ್ನ ಹಿಂಗೆ ಕರ್ಕೊಂಡು ಬಂದಿದ್ದೆ, ನಾನೀಗ ಹೆಣ ತಗೊಂಡು ಹೋಗ್ತಾ ಇದ್ದೀನಲ್ಲ, ನಾನು ಹೆಂಗ್ ಹೋಗ್ಲಿ ಅಂತ ಅಳ್ತಾಳೆ. ಉತ್ತರ ಯಾರು ಕೊಡ್ತಾರೆ? ಯಾವ ಹಂತಕ್ಕೆ ಸಾಕ್ತಾ ಇದೆ ನಮ್ಮ ಸಮಾಜ? ನಾಯಿ ನೋಡಿದ್ರೆ ಬಿಡಲ್ಲ, ಪ್ರಾಣಿಗಳನ್ನ ಬೇರೆ, ನಾಯಿ, ದನ, ಕರು, ಕುದುರೆ, ಕತ್ತೆ ಇಂಥವುಗಳ ಮೇಲೂ ಕೂಡ ತಮ್ಮ ಕಾಮದ ಕಿತಾಪತಿಯನ್ನ ಬಳಸ್ಕೊಳ್ತಾ ಇದ್ದಾರೆ ಅಂದ್ರೆ ಯಾವ ಹಂತಕ್ಕೆ ಸಾಕ್ತಾ ಇದೆ ಸಮಾಜ? ಯಾವನೋ ಒಬ್ಬ ಹಲ್ಕಟ್ಟು ಮಾಡೋ ವಿಚಾರಕ್ಕೆ ತುಂಬಾ ಜನ ಪುರುಷರನ್ನ ಅನುಮಾನದಿಂದಲೇ ನೋಡುವಂಗ್ ಆಗ್ಬಿಟ್ಟಿದೆ. ಬೆಳಗ್ಗೆ ತಾನೇ ಒಂದು ವಿಡಿಯೋ ಹಾಕ್ದೆ, ಪಾಠವನ್ನ ಹೇಳ್ಕೊಡ್ಬೇಕಾಗಿರುವಂತಹ ಗುರು ನೀನ್ ಸಮಾಜದಲ್ಲಿ ಮುಂದೆ ಹೆಂಗ್ ಸಾಗಬೇಕು, ಹೇಗೆ ಜೀವನ ಮಾಡ್ಕೊಂಡು ಹೋಗ್ಬೇಕು, ಹೇಗೆ ದುಡಿಮೆ ಮಾಡ್ಕೊಡ್ಬೇಕು ಅಂತ ಪಾಠವನ್ನ, ಮಾರ್ಗವನ್ನ ಹೇಳ್ಕೊಡ್ಬೇಕಾಗಿರೋ ಗುರು ಒಬ್ಬ ಕಾಲೇಜ್ನಲ್ಲಿ ಲೈಂಗಿಕ ಕಿರುಕುಳ ಕೊಡ್ತಾನೆ. ಅದು ಕಾಲೇಜ್ ಹುಡುಗಿ, ಅದೊಂದು ಸುದ್ದಿ. ಇಲ್ಲಿ ನೋಡಿದ್ರೆ 9 ವರ್ಷದ ಮಗು. ಈ ಪೀರಿಯಡ್ಸ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ನೋವು ತಿಂದಿಲ್ಲ ಮಗು. ಅಂತಹ ಮಗುವನ್ನ ನಿನ್ನ ಕಾಮದ ತೃಷೆಗೆ ಬಳಸ್ಕೊಳ್ತೀಯ ಅಂದ್ರೆ ಎಂಥ ಮನಸ್ಥಿತಿ ಅವನು. ಅವನ ಹಿಂದೆ ಕೂಡ ಇದೇ ವಿಚಾರಕ್ಕೆ ಜೈಲಿಗೆ ಹೋಗಿದ್ನಂತೆ, 4 ತಿಂಗಳಿಂದ ಹೊರಗೆ ಬಂದಿದ್ದಾನೆ. ಹೊರಗೆ ಬರ್ತಾ ಇದ್ದಂಗೆ ಇನ್ನೊಂದು ಕಿತಾಪತಿ. ಇಂಥ ಘಟನೆಗಳನ್ನು ನೋಡಿದಾಗ ನಿಮ್ಗೇನ್ ಅನ್ಸುತ್ತೆ? ಹೆಣ್ಮಕ್ಳನ್ನ ಕೆಲವರು ಬೇಡ ಗಂಡ್ಮಗುನೇ ಬೇಕು ಅಂತ ಒಬ್ಬೊಬ್ರು ಕೇಳ್ತಾರಲ್ಲ, ಅದ್ರಲ್ಲಿ ಇದು ಒಂದು ದೊಡ್ಡ ತೂಕ ಪಡ್ಕೊಳ್ಳುತ್ತೆ. ಹೆಣ್ಮಕ್ಳಂದ್ರೆ ಭಯ ಸಾಕಕ್ಕೆ, ಎಲ್ಲೋ ಬಿಟ್ಟಿರ್ತೀವಿ, ಏನೋ ಆಗುತ್ತೆ, ಸ್ಕೂಲಿಗೆ ಕಳ್ಸಿರ್ತೀವಿ, ಇನ್ನೆಲ್ಗೋ ಬಿಟ್ಟಿರ್ತೀವಿ, ಆಗೇನಾದ್ರೂ ನನ್ನ ಮಗ್ಳಿಗೆ ಆಗ್ಬಿಟ್ರೆ ನಾನು ತಲೆ ಎತ್ಕೊಂಡು ಹೆಂಗ್ ಓಡಾಡ್ಲಿ, ನನ್ನ ಮಗಳು ಆ ನೋವು ತಿಂದು ಸತ್ರೆ ನಾನು ಹೆಂಗ್ ಸಹಿಸ್ಕೊಳ್ಳಿ ಅಂತ ತಂದೆ ತಾಯಿಗಳು ಕೆಲವೊಂದ್ಸಲ ಪ್ರಶ್ನೆ ಮಾಡ್ತಾರೆ. ಅದಕ್ಕೋಸ್ಕರ ನನಗೆ ಹೆಣ್ಮಕ್ಳು ಬೇಡ ಅಂತ ನಾನು ಎಷ್ಟೋ ಸಲ ಅನ್ಕೊಂಡಿದ್ದೀನಿ ಅಂತ ಕೆಲವರು ಮಾತಾಡಿರೋದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ. ಹೆಣ್ಮಕ್ಳು ಅಂದ್ರೆ ಕೇವಲ ಕಾಮದ ದೃಷ್ಟಿಯಿಂದ ನೋಡೋದು ಮಾತ್ರ, ಅದು ಪುಟ್ಟ ಮಗು.
ಗೊತ್ತಿಲ್ಲ ಏನು ಹೇಳಬೇಕು ಈ ವಿಡಿಯೋಗೆ ಮತ್ತೆ ಅಂತ. ಏನನ್ನಿಸ್ತು ಕಾಮೆಂಟ್ ಹಾಕಿ. ಇಂಥದ್ದೇ ಘಟನೆಗಳು ಬೇರೆ ಕಡೆ ಮರುಕಳಿಸಿದ್ರೆ, ಅದ್ರ ಬಗ್ಗೆ ಸುದ್ದಿ ಹೆಚ್ಚಾಗಿ ಓಡಿಲ್ಲ ಅಥವಾ ಸುದ್ದಿ ಪ್ರಸಾರ ಆಗಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಕಾಮೆಂಟಲ್ಲಿ ಆ ಸುದ್ದಿನ ತಿಳಿಸಿ. ಸಾಧ್ಯ ಆದಷ್ಟು ನಾನು ಅದ್ರ ಬಗ್ಗೆ ವಿಡಿಯೋ ಮಾಡೋಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ನಿಮಗೆ ಬೇರೆಯವ್ರ ರೀತಿಯಲ್ಲಿ ಸ್ಕ್ಯಾನರ್ ಹಾಕಿ ಇದಕ್ಕೆ ದುಡ್ಡು ಹಾಕಿ ಮತ್ತೊಂದು ಹಾಕಿ ಅಂತ ನಾನು ಕೇಳಲ್ಲ. ಬದಲಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಕೆಲವೊಂದು ಹೊರ ಜಗತ್ತಿಗೆ ಗೊತ್ತಿರಲಾರದ ಸುದ್ದಿಗಳನ್ನು ನಾನು ನಿಮ್ಮ ಮುಂದೆ ಗಮನಕ್ಕೆ ತರುವಂತಹ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ, ಸಿಗ್ತೀನಿ ಮತ್ತೆ.